ಕೊಡಲಿಲ್ಲ ಅಂದ್ರೆ ಈ ಕಾನ್ಸ್ಟಿಟ್ಯೂಷನ್ ಮಾಡಲಿಕ್ಕೆ ಇನ್ನು 25 ವರ್ಷ ಬೇಕಾಗ್ತಿತ್ತು ಅಂತ ಹೇಳ್ತಾ ಭಂಡಾರ್ಕರ್ ಇನ್ಸ್ಟಿಟ್ಯೂಟ್ನಲ್ಲಿ ಹೇಳಿದಂತಹ ಮಾತಿದು. ನಂತರ ಒಂದು ದೇಶದ ಕವಿ ಬರೆದಂಥ ಎರಡು ಕಾವ್ಯಗಳು ಎರಡು ಎರಡು ರಾಷ್ಟ್ರಗಳಿಗೆ ರಾಷ್ಟ್ರಗೀತೆ ಆಗ್ತಿದೆ.
ಅಖಿಲ
Very good.
Karnataka ಬ್ರಾಹ್ಮಣ ಮಹಾಸಭಾಗೆ 5 ಲಕ್ಷಗಳ ಚೆಕ್ಕನ್ನು ನೀಡ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆ ಮೂಲಕ.
ಈ ಲೆಫ್ಟ್ ಸೈಡ್ ಇರೋರು ಸನ್ಮಾನಿತರು ಬಿಟ್ಟು ಬೇರೆಯವರೆಲ್ಲ ವೇದಿಕೆ ಮುಂಭಾಗ ಹೋಗಬೇಕು. ಪ್ರೋಟೋಕಾಲ್ ವ್ಯವಸ್ಥೆಯಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲಿ ಯಾರು ಇರಬಾರ್ದು.
ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ವ್ಯವಸ್ಥೆಗೊಳಿಸಲ್ಪಟ್ಟಿದೆ. ಬಿಸ್ನೆಸ್ ಕಾನ್ಕ್ಲೇವ್ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಈ ಉದ್ಘಾಟನೆಯ ನಂತರ ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ವೇದಿಕೆಯ ಬಲಭಾಗದಿಂದ ಬಿಸ್ನೆಸ್ ಕಾನ್ಕ್ಲೇವ್ ವಾಣಿಜ್ಯ ಮೇಳ ಅಧಿಕೃತವಾಗಿ ತನ್ನ ಕಾರ್ಯವನ್ನು ನಿರ್ವಹಿಸುತ್ತದೆ. ವಿವಿಧ ರೀತಿಯ ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ವಿಚಾರ ವಿಮರ್ಶೆಗಳು, ಗೋಷ್ಠಿ.
ನಮಸ್ತೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಯಿಂದ ನಿನ್ನೆಯಿಂದ ಭಾಳಷ್ಟು ಅದ್ಭುತವಾಗಿ ಕಾರ್ಯಕ್ರಮಗಳು ಬಂದಿದೆ. ಈ ಮಕ್ಕಳೆಲ್ಲ ಹಾಡು ಹೇಳೋದಾಗಲಿ, ಡ್ಯಾನ್ಸ್ ಮಾಡೋದಾಗಲಿ, ವಂದೇ ಮಾತರಂ ಅವ್ರು ಹೇಳ್ದಂಗೆ ಭಾಳಷ್ಟು ಸ್ಟೂಡೆಂಟ್ಸು ಅವರು, ವಿದ್ಯಾರ್ಥಿ ಸಮುದಾಯದವರೆಲ್ಲ ಗಾಯನ ಪ್ರಸ್ತುತಪಡಿಸ್ರು, ಭಾಳ ಸಂತೋಷಪಟ್ಟರು. ಒಂದು ಸನಾತನ ಧರ್ಮದ ಬಗ್ಗೆ ಈ ಥರ ಕಾರ್ಯಕ್ರಮಗಳು ಬಂದು ಯಶಸ್ವಿ, ಇನ್ನೂ ಭಾಳಷ್ಟು ಯಶಸ್ವಿ ಮಟ್ಟಕ್ಕೆ ಬರಬೇಕು. ಆ ರೀತಿ ಒಂದು ಹೇಳಿ ಸರ್.
ನಮಸ್ಕಾರ. ಈ ನಿನ್ನೆಯಿಂದ ಈ ಬ್ರಾಹ್ಮಣ ಮಹಾಸಮ್ಮೇಳನದ ಕಾರ್ಯಕ್ರಮ ನಡೀತಾ ಇದೆ. ಈ ಥರ ಸಮ್ಮೇಳನಗಳು ಪದೇ ಪದೇ ಆಗ್ತಾ ಇದ್ದರೆ ನಮ್ಮ ಜನರಲ್ಲೂ ಜಾಗೃತಿ ಆಗುತ್ತೆ. ಈ ಒಂದು ಬ್ರಾಹ್ಮಣ ಸಮ್ಮೇಳನ ಅಂತಂದರೆ ಬರೀ ಬ್ರಾಹ್ಮಣ ಸಮಾಜಕ್ಕೆ ಸಂಬಂಧಪಟ್ಟಿದ್ದೇ ಅಲ್ಲ, ಇಲ್ಲಿ ಸಂಸ್ಕೃತಿ ಮತ್ತು ಧರ್ಮದ ಬಗ್ಗೆ ವಿಚಾರಗಳು ನಡೀತಾ ಇದೆ. ಈ ಥರ ವಿಚಾರಗಳು ಪದೇ ಪದೇ ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿದರೆ ನಮ್ಮ ಹಿಂದೂ ಸಮಾಜ ಇದರಿಂದ ಇನ್ನೂ ಬಲಿಷ್ಠ ಆಗುತ್ತೆ. ಆ ಥರ ಆಗಬೇಕು ಅಂತ ನಾವು ಎಲ್ಲರೂ ಇಷ್ಟಪಡ್ತಾ ಇದ್ದೀವಿ. ತುಂಬ ಜನರು ಬರ್ತಾ ಇದ್ದಾರೆ, ಬಂದಿದ್ದಾರೆ. ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇನ್ನು ಸೃಜನ ಸಂಗೀತ ಶಾಲೆ ಬಗ್ಗೆ ಹೇಳಬೇಕು ಅಂತಾದರೆ, ಇದೊಂದು ವಿಶೇಷವಾದ ಶಾಲೆ. ಮನೆ ಮನೆಗೆ ಹೋಗಿ, ಬೆಂಗಳೂರಿನ ಹಲವಾರು ಪ್ರದೇಶಗಳಲ್ಲಿ ಮನೆಗಳ ಅವರವರ ಮನೆಗಳಿಗೆ ಹೋಗಿ ಈ ಶಾಲೆಯನ್ನು ಅವರು ನಾರಾಯಣ ದೀಕ್ಷಿತ್ ಅವರು ನಡೆಸ್ಕೊಡ್ತಾ ಇದ್ದಾರೆ. ಇಲ್ಲಿನ ಮಕ್ಕಳು ಸಹ ಅಷ್ಟೇ ಅವರು ಓದಿನಲ್ಲಿ ತುಂಬ ಮುಂದೆ ಇದ್ದರು, ಇಂಜಿನಿಯರ್ ಆಗಿರಲಿ, ಡಾಕ್ಟರ್ ಆಗಿರಲಿ, ಚಾರ್ಟರ್ಡ್ ಅಕೌಂಟೆಂಟ್ಸ್ ಆಗಿರಲಿ, ಯಾರೇ ಆಗಿರಲಿ, ಆದರೆ ಇಲ್ಲಿ ಬಂದು ಅಷ್ಟೇ ವಿಧೇಯತೆಯಿಂದ ನಮ್ಮ ಧರ್ಮದ ಒಂದು ಸಂಸ್ಕೃತಿಯನ್ನು ಕಲ್ತ್ಕೊತಾ ಇದ್ದಾರೆ. ಅವರು ವಿದ್ಯಾರ್ಥಿಗಳಿಗೂ ಈ ಶಾಲೆ ತುಂಬ ಇಷ್ಟ, ಅವರ ಪೇರೆಂಟ್ಸ್ಗಳಿಗೂ ಈ ಶಾಲೆಗೆ ಕಳಿಸಲಿಕ್ಕೆ ತುಂಬ ಇಷ್ಟ. ಈ ಥರ ಒಟ್ಟಲ್ಲಿ ಈ ಥರ ಸಮ್ಮೇಳನಗಳು ಪದೇ ಪದೇ ನಡೀತಾ ಇರಬೇಕು, ಜನರಲ್ಲಿ ಜಾಗೃತಿ ಆಗಬೇಕು, ಆ ಮೂಲಕ ಹಿಂದೂ ಸಮಾಜ ಒಗ್ಗಟ್ಟಾಗಬೇಕು ಅಂತ ನಾವೆಲ್ಲ ಬಯಸ್ತೀವಿ.
ಸರ್, ಒಂದು ಯುವ ಜನತೆಗಾಗಲಿ, ನಾಡಿನ ಜನತೆಗಾಗಲಿ ಎಲ್ರಿಗೂ ಒಂದು ಒಳ್ಳೆಯ ಸಂದೇಶ ಕೊಡಿ. ಈ ಥರ ಕಾರ್ಯಕ್ರಮಗಳಿಗೆ ಇನ್ನೂ ಹೆಚ್ಚೆಚ್ಚು ಬಂದು ಈ ಥರ ಕಾರ್ಯಕ್ರಮಗಳು ನೋಡಿ ತಿಳ್ಕೊಂಡು ಒಂದು ಹತ್ತಾರು ಜನಕ್ಕೆ ಪಸರಿಸ್ಬೇಕು. ಏನೋ ಇಂಟರ್ನೆಟ್ಟು, ಮೊಬೈಲು, ಚಾಟಿಂಗು, ಸೈಬರು ಅದಕ್ಕೇ ಕಾಲ ತಳ್ತಾ ಇದ್ದಾರೆ. ನಾವು ಯಂಗ್ಸ್ಟರ್ಸು, ಯೂತ್ಸು ಅಂತ ಹೇಳ್ತಾರೆ. ಅವ್ರಿಗೊಂದು ಒಳ್ಳೆ ಮೆಸೇಜ್ ಕೊಡಿ ಸರ್.
ನಾವು ಬೇರೆ ಕಾರ್ಯಕ್ರಮ ಯಾವುದೋ ಒಂದು ಫಿಲ್ಮ್ ಸ್ಟಾರು ಮತ್ತಾವುದೋ ಕಾರ್ಯಕ್ರಮ ಅಂತಂದರೆ ತಕ್ಷಣ ಅದಕ್ಕೆ ಬರ್ತೀವಿ, ಅದಕ್ಕೆ ಯಾವುದೇ ನಮಗೆ ಆಹ್ವಾನವೇ ಬೇಡ. ಆದರೆ ಇಂಥ ಕಾರ್ಯಕ್ರಮಗಳಲ್ಲಿ ಜನ ಬಂದಿದ್ದಾರೆ, ಆದರೆ ಈ ಕಾರ್ಯಕ್ರಮದಲ್ಲಿ ಜನ ಮತ್ತೂ ಬರಬೇಕು, ಹೆಚ್ಚಾಗಿ ಯುವ ಜನತೆ ಬರಬೇಕು.
ಹೌದು.
ಯಾಕೆಂದರೆ ಅದರಿಂದ ಅವರು ಮುಂದಿನ ಪೀಳಿಗೆಗೆ ಅದು ಮಾರ್ಗದರ್ಶನ ಆಗುತ್ತೆ. ಇಲ್ಲಿ ಬಂದು ಇಲ್ಲಿ ಬರೀ ಈ ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮ ಅಲ್ಲ, ಇಲ್ಲಿ ಹಲವಾರು ಸ್ಟಾಲ್ಗಳಿದೆ. ಅಲ್ಲೂ ಸಹ ಒಂದು ಸಮಾಜದ ಒಂದು ಉದ್ಧಾರಕ್ಕಾಗಿ ಏನೇನು ಬೇಕು ಆ ಥರ ಸ್ಟಾಲ್ಗಳಾಗಲಿ ಮತ್ತು ವಿಚಾರ ಚಿಂತನೆಗಳು, ಗೋಷ್ಠಿಗಳು ಎಲ್ಲ ನಡೀತಾ ಇರ್ತವೆ. ಅದೆಲ್ಲರೂ ಪಾಲ್ಗೊಂಡು ಸಮಾಜ ಉದ್ಧಾರ ಜೊತೆಗೆ ತಮ್ಮ ಒಂದು ಔನ್ನತ್ಯವನ್ನು ಸಹ ಅವರು ಸಾಧಿಸ್ಕೊಳ್ಬೇಕು.